ಜಾರಕಿಹೊಳಿ ಅವರ ಸ್ಮರಣಾರ್ಥಕವಾಗಿ ಇಪ್ಪತ್ತೈದು ಇಪ್ಪತ್ತಾರನೇ ಕ್ರಿಕೆಟ್ ಟ್ರೋಫಿಯ ಉದ್ಘಾಟನೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂತ ಆತ್ಮೀಯರಾದ ವೀರಣ್ಣ ಸೌದಿ ಅವರು, ಈ ಧಾರವಾಡ ವಲಯಕ್ಕೆ ಅವರು ಕನ್ವೀನರ್ ಆಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದಿಸುತ್ತಾ, ಅವರು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ಗೆ ತಮ್ಮದೇ ಆದಂತ ಕೊಡುಗೆ ಕೊಡುವ ಮೂಲಕ ಕ್ರಿಕೆಟ್ ಬೆಳೆಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ರಾಹುಲ್ ಜಾರಕಿಹೊಳಿ ಅವರೇ, ಕಿಶೋರ್ ಶೆಟ್ಟಿ ಅವರು ಈ ಕಾರ್ಯಕ್ರಮದ ರೂವಾರಿಗಳು, ಹೆಚ್ಚು ಕ್ರೀಡಾ ಪ್ರೋತ್ಸಾಹ ಮಾಡಲು ಕೂಡ ಅವರು ಪ್ರಯತ್ನ ಮಾಡ್ತಾರೆ. ಬಸವರಾಜ್ ಕಲ್ಯಾಣ್ ಶೆಟ್ಟಿ ಅವರೇ, ಸಂಜು ಚಿಪ್ಪಲಕಟ್ಟಿ ಅವರೇ, ಶಿವಾನಂದ್ ಗುಂಜಾಳ್ ಅವರೇ, ಅನಿಲ್ ಬೋಣೆ ಅವರು ಕೂಡ ಸಾಕಷ್ಟು ನಮ್ಮ ಜೊತೆ ಇಲ್ಲೇ ಹುಬ್ಬಳ್ಳಿಯಿಂದ ಬರ್ತಾರೆ ಅವ್ರು ಕ್ರಿಕೆಟ್ ಆಡ್ಲಿಕ್ಕೆ. ಸೊ ನಮ್ಮ ವೀರಣ್ಣ ಅವ್ರು ಹೇಳಿದ್ರು ಬಹಳಷ್ಟು ನಮ್ಮ ನಿಮಾ ಮಾಡಿದ್ದು ಅಂತ ನೋಡ್ತಾರೆ ಅವ್ರು ಮೈದಾನ ಹೊರ ಬರ್ತಿರ್ಲಿಲ್ಲ. ನಮ್ಮ ಇಮಾಮ್ ಅಲ್ಲಿಗೆ ಕೂಡ ಒಬ್ಬ ಬಹಳ ಇನ್ನೊಬ್ಬ ಸುಮಾರು ಜನ ನಮ್ಮಲ್ಲಿ ಇದ್ದಾರೆ. ಸೊ ಅವರಿದ್ದಾರೆ, ಆಮಾಗೆ ಶಶಿ ಭವಾನಿ ಅವರಿದ್ದಾರೆ. ಸೊ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಮ್ಮ ಬಸವರಾಜ್ ಕತ್ತಿ ಅವರು, ಆದಿತ್ಯ ಜಾರಕಿಹೊಳಿ ಅವರು, ಅವರು ಕೂಡ ಇನ್ನೂ ಅನೇಕ ಜನ ಅವ್ರ ಜೊತೆ ಕೂಡಿ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಒಟ್ಟು ಹದಿನೈದು ದಿನಗಳವರೆಗೆ, ಹದಿಮೂರು ದಿನಗಳು ನಡೆಯುವಂತಹ ಕಾರ್ಯಕ್ರಮ. ಸುಮಾರು ಇಪ್ಪತ್ತು ಎಷ್ಟು ಟೀಮ್ ಭಾಗವಹಿಸ್ತಾರೆ, ಹದಿನಾಲ್ಕು ಟೀಮು ಲೀಗ್ ದಿವಸ ಎರಡು ಮ್ಯಾಚ್ಗಳನ್ನ ಆಡುವಂತ ಪ್ರಯತ್ನ. ಬಹುಶಃ ಈ ಕ್ರೀಡಾಂಗಣ ಸೌದಿ ಅವರೇ ಲೈಟ್ ಬಹುಶಃ ತಾಲೂಕು ಮಟ್ಟದಲ್ಲಿ ನಾವು ಉಪಯೋಗ ಇರಲ್ಲ ಅಂತ ಒಂದು ಮಾಡಿ ತೋರಿಸಿದ್ವಿ. ಇದು ಬಹುಶಃ ನೀವು ರಾತ್ರಿ ನೋಡಿದ್ರೆ ಬಹುಶಃ ಕೆ ಎಸ್ ಸಿ ಎ ಸ್ಟೇಡಿಯಂಗೂ ನಮಗೂ ಏನೋ ಕಡಿಮೆ ಇಲ್ಲ ಅಂತ ಆ ಮಟ್ಟಕ್ಕೆ ತಂದಿದ್ದೀವಿ ಒಂದು ತಾಲೂಕ ಇದ್ರು ಕೂಡ. ಯಾಕಂದ್ರೆ ಎಲ್ಲರೂ ಬೆಂಗಳೂರಿಗೆ ಹೋಗ್ಬಾರ್ದು. ನಮ್ ಕನಸು ಏನಂದ್ರೆ ತಾಲೂಕ ಹುಬ್ಬಳ್ಳಿ ಧಾರವಾಡ ಕೂಡ ಬೆಂಗಳೂರಿನಷ್ಟೇ ಪ್ರಾಮುಖ್ಯತೆ ಹೋಗಬೇಕಂತ ನಮ್ದೊಂದು ಕನಸಿದೆ. ಆ ಕನಸಿನ ಅಂಗವಾಗಿ ಇದನ್ನ ಕಡಿಮೆ ಖರ್ಚಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಬೆಳಗಾವಿಯಲ್ಲಿ ಕೂಡ ಸುಮಾರು ಐವತ್ತು ಕೋಟಿಗಳಲ್ಲಿ ಒಂದು ಹೊಸ ಕ್ರೀಡಾಂಗಣ ಕೂಡ ಮಾಡ್ತಾ ಇದ್ವಿ, ಫಿಫ್ಟಿ ಕ್ರೋರ್. ಈಗಾಗಲೇ ಮೂವತ್ತು ಕೋಟಿ ಖರ್ಚು ಮಾಡಿದ್ವಿ, ಇನ್ನು ಇಪ್ಪತ್ತು ಕೋಟಿ ಎರಡು ವರ್ಷದಲ್ಲಿ ಖರ್ಚು ಮಾಡ್ಬೇಕಾ ಇನ್ನೊಂದು ಸ್ಟೇಡಿಯಂ ಅನ್ನ ಬೆಳಗಾವಿಯಲ್ಲಿ ನಾವು ಮಾಡ್ತಾ ಇದೀವಿ. ಮತ್ತೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಕ್ರಿಕೆಟ್ ಮೊದಲಿಂದ ಕೂಡ ನಮಗಿಂದೆ ದಯಾನಂದ ಕಾಟಾಯಿ ಅವರಿಗಿಂತ ಇದ್ದಾಗ ಇನ್ನು ಅನೇಕರು ಇಲ್ಲಿ ಕ್ರಿಕೆಟ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಇತ್ತಿತ್ತಲಾಗೆ ಕ್ರಿಕೆಟ್ ಜೊತೆಗೆ ಬಹಳಷ್ಟು ಕ್ರೀಡೆಯಲ್ಲಿ ಗೋಕಾಕದವರು ಭಾಗವಹಿಸ್ತಾರೆ. ಮುಂಚೆ ಕ್ರಿಕೆಟ್ ಒಂದೇ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಇತ್ತಿತ್ತಲಾಗೆ ಸ್ವಿಮ್ಮಿಂಗ್ ಇರ್ಬೋದು, ಚೆಸ್ ಇರ್ಬೋದು, ಬೇರೆ ಬೇರೆ ಕ್ರೀಡೆಯಲ್ಲಿ ಕೂಡ ಗೋಕಾಕನ ಪ್ರತಿಯೊಂತ ಬಹಳಷ್ಟು ಕ್ರೀಡಾಪಟುಗಳು ಇವತ್ತು ಹುಟ್ಟಿದ್ದಾರೆ. ಬಹಳ ಸಂತೋಷ. ಈ ಕ್ರಿಕೆಟ್ ಸುಮಾರು ಒಂದು ಎರಡು ವಾರಗಳ ಕಾಲ ನಡೀತಾ ಇದೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಇದರಿಂದ ಮುಂದೆ ಪ್ರಾರಂಭ, ಇದು ಜಸ್ಟ್ ಪ್ರಾರಂಭ ಅಷ್ಟೇ. ಇದ್ ನಂತರ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಕೂಡ ಗೋಕಾಕದಲ್ಲಿ ಬಂದ ಆಡ್ಲಿ ಅನ್ನೋ ಮಾತನ್ನು ಹೇಳುತ್ತಾ, ಹಿಂದಿನ ಹುಬ್ಳಿಯಲ್ಲಿ ಸೌದಿ ಅವ್ರ ಕ್ರೀಡಾಂಗಣ ನೋಡಕ್ ಹೋಗಿದ್ದೆ. ಅಲ್ಲಿಂದ ಇಲ್ಲಿವರೆಗೆ ನೋಡ್ತಾ ಇದ್ದೆ. ಅದ್ರ ಕಾಲ ಈಗ ಕೂಡ ಬಂದು ಈಗ ಬೆಳಗಾವಿಯಲ್ಲಿ ಸ್ವಂತ ನಮ್ದೇ ಅಂತ ಈ ವರ್ಷದಿಂದ ಆ ಕ್ರೀಡಾಂಗಣವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು ಐದು ವರ್ಷಗಳಲ್ಲಿ ಒಂದೇ ಒಂದೇ ಏರಿಯಾದಲ್ಲಿ ಎಲ್ಲಾ ಕ್ರೀಡಾ ಚಟುವಟಿಕೆಗಳು ನಡೆಸುವಂತ ಒಂದು ಯೋಜನೆಯನ್ನ ಖಾಸಗಿಯಲ್ಲಿ ನಾವು ರೂಪಿಸಿದ್ದೇವೆ. ಅದು ಬರ್ಲಿಕ್ಕೆ ಇನ್ನೂ ಐದು ವರ್ಷ ಆಗ್ತೈತೆ. ಅದು ಖಾಸಗಿ ವಲಯದಲ್ಲಿ ಅತ್ಯಂತ ಸುಂದರವಾದ ಕ್ರೀಡಾ ಲೋಕವನ್ನೇ ಅಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಕ್ರೀಡೆ ಯಶಸ್ವಿ ಆಗಲಿ, ಹೆಚ್ಚು ಜನ ಭಾಗವಹಿಸಲಿ ಮತ್ತು ಇದನ್ನ ಆಯೋಜನೆ ಮಾಡಿದಂತ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸಿ ಈ ಕ್ರಿಕೆಟ್ ಯಶಸ್ವಿ ಆಗಲಿ ನಮ್ಮ ಮಾತು.